Ishan Kishan lazy man, ಸ್ವಲ್ಪ don't care attitude. ಈತನ ಉದಾಸೀನಕ್ಕೆ ಮದ್ದು ಅರಿಯುವ ಸಲುವಾಗಿ ಟೀಂ ಇಂಡಿಯಾದ ಪ್ರಧಾನ ಕೋಚ್ ಆಗಿದ್ದ ರಾಹುಲ್ ದ್ರಾವಿಡ್ ಡಿಸೈಡ್ ಮಾಡಿದ್ರು. ದೇಶೀಯ ಕ್ರಿಕೆಟ್ ಆಡ್ಕೊಂಡು ಬಾ ಅಂತ ಹೇಳಿದ್ರು. ಇದಕ್ಕೆ ishan kishan ಕ್ಯಾರೆ ಅನ್ಲಿಲ್ಲ. ಪರಿಣಾಮ ಇಂಡಿಯಾ ಟೀಮ್ನಿಂದ ಹೊರಬರಬೇಕಾಯಿತು. ವಿಕೆಟ್ ಕೀಪರ್ ಕಮ್ ಬ್ಯಾಟ್ಸ್ಮನ್ ಆಗಿದ್ದ ಈತನಿಗೆ ಮುಂಬೈ ಇಂಡಿಯನ್ಸ್ ಮಣೆ ಹಾಕಲಿಲ್ಲ. ಕಳೆದ ಹರಾಜು ಪ್ರಕ್ರಿಯೆಯಲ್ಲಿ ಹನ್ನೊಂದು ಪಾಯಿಂಟ್ ಒಂದು ಐದು ಕೋಟಿ ಕೊಟ್ಟು ಖರೀದಿ ಮಾಡಿದ್ದು ಸನ್ ರೈಸರ್ಸ್ ಹೈದರಾಬಾದ್ನ C E O Kavya Maran. Pocket dynamo Ishan Kishan ಮೇಲೆ ಸನ್ ರೈಸರ್ಸ್ ತಂಡದ ಸಿಇಒ ಸುಂದರಿಗೆ ಅದೇನ್ ನಂಬಿಕೆ ಇತ್ತು, ಕಾವ್ಯ ಮಾರನ್ಗೆ ಅದೇನ್ ಭರವಸೆ ಇತ್ತು ಗೊತ್ತಿಲ್ಲ. ಹರಾಜು ಪ್ರಕ್ರಿಯೆಯಲ್ಲಿ ishan kishan ತಮ್ಮ ತಂಡಕ್ಕೆ ಸಿಕ್ಕಿದ್ದಕ್ಕೆ ಈ ಚಲುವೆ ಅದೆಷ್ಟು ಸಂಭ್ರಮಿಸಿದ್ರು ಅಂದ್ರೆ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯವಿಲ್ಲ ಬಿಡಿ. ಕಾವ್ಯ ಮಾರನ್ ಸಂಭ್ರಮದ ಕ್ಷಣವನ್ನ ನೀವು ನೋಡಿದ್ರೇನೆ ಗೊತ್ತಾಗುತ್ತೆ ಅದೆಷ್ಟು ಖುಷಿಯಾಗಿದೆ ಅಂತ. ಟೀಂ ಇಂಡಿಯಾ ಪರ ಏಕದಿನ ಪಂದ್ಯದಲ್ಲಿ ishan kishan double century ಬಾರಿಸಿದ್ರು. ಆಮೇಲೆ ದಿಢೀರಂತ ಮಂಕಾದ್ರು, ಹತ್ತಾರು ಟೀಕೆಗಳನ್ನ ಎದುರಿಸಿದ್ರು. ಇನ್ನೇನು ishan kishan ಕ್ರಿಕೆಟ್ ಜರ್ನಿ ಮುಗೀತು ಎನ್ನುವಾಗಲೇ ಎಲ್ರಿಗೂ ಸೆಂಚುರಿ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಒಬ್ಬೊಬ್ಬರಿಗೂ ಒಂದೊಂದು ಫೋರ್ ಸಿಕ್ಸರ್ ಮೂಲಕವೇ ಮುಟ್ಟಿ ನೋಡಿಕೊಳ್ಳುವಂತೆ ತಿರುಗೇಟು ನೀಡಿದ್ದಾರೆ. ಮುಖ್ಯವಾಗಿ ಕಾವ್ಯ ಮಾರನ್ ಇಟ್ಟಿದ್ದ ನಂಬಿಕೆಯನ್ನ ಮೊದಲ ಪಂದ್ಯದಲ್ಲಿ ಉಳಿಸಿಕೊಂಡಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧದ ಪಂದ್ಯದಲ್ಲಿ ishan kishan ಕೇವಲ ನಲವತ್ತೇಳು ಎಸೆತಗಳಲ್ಲಿ ಅಜೇಯ ನೂರ ಆರು ರನ್ ಗಳಿಸಿ ಮಿಂಚಿದ್ರು. ಕೇವಲ ನಲವತ್ತೈದು ಎಸೆತಗಳಲ್ಲಿ ishan kishan ಐಪಿಎಲ್ನಲ್ಲಿ ಮೊದಲ ಸೆಂಚುರಿ ಹೊಡೆದ್ರು. ಶತಕ ಪೂರೈಸುತ್ತಿದ್ದಂತೆ ಮೈದಾನದಲ್ಲಿ ಓಡಾಡುತ್ತಾ ಸಂಭ್ರಮಿಸಿದ್ರು. ಈ ಖುಷಿಯನ್ನ ಸನ್ ರೈಸರ್ಸ್ ಹೈದರಾಬಾದ್ ತಂಡದ ಮಾಲಕಿ ಕಾವ್ಯ ಮಾರನ್ಗೆ ಫ್ಲೈಯಿಂಗ್ ಕಿಸ್ ನೀಡುವ ಮುಖೇನ ಹಂಚಿಕೊಂಡ್ರು. ishan kishan ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದು ಯಾರಿಗೆ ಅಂತ ಮೊದಲಿಗೆ ಯಾರಿಗೂ ಗೊತ್ತಾಗ್ಲಿಲ್ಲ. ishan kishan ಗಾಳಿಯಲ್ಲಿ ಕಿಸ್ನ ರವಾನಿಸುತ್ತಿದ್ದಂತೆ ಕ್ಯಾಮರಾಮ್ಯಾನ್ ಜನರ ಗ್ಯಾಲರಿಯತ್ತ ತಿರುಗಿಸಿದ್ದಾರೆ. ಆಗ ಕ್ಯಾಮರಾ ಕಣ್ಣಿಗೆ ಕಾವ್ಯ ಮಾರನ್ ಕಾಣಿಸಿಕೊಂಡಿದ್ದಾರೆ. ishan kishan ಫ್ಲೈಯಿಂಗ್ ಕಿಸ್ ಕೊಟ್ಟ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಆದ್ರೆ ಇದರ ಅಸಲಿಯತ್ತೆ ಬೇರೆ. ಅಂದಾಗೆ ishan kishan ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದು ಕಾವ್ಯ ಮಾರನ್ಗಲ್ಲ, ಮತ್ಯಾರಿಗೆ ಅಂತೀರಾ? ishan kishan ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದು ಸ್ಟೇಡಿಯಂನಲ್ಲಿದ್ದ ಪ್ರೀತಿ ಪಾತ್ರರಿಗೆ ಹಾಗೂ ಅವರ ಸಹೋದರ ರಾಜ್ ಕಿಶನ್ಗೆ. ishan kishan ಸಂಕಷ್ಟದ ಸಂದರ್ಭದಲ್ಲಿ ನೋವಿನ ಕ್ಷಣದಲ್ಲಿ ಜೊತೆಗಿದ್ದವರು ಸಹೋದರ ರಾಜ್ ಕಿಶನ್. ಹೀಗಾಗಿ ಶತಕದ ಖುಷಿಯನ್ನ ತನ್ನ ಪ್ರೀತಿ ಪಾತ್ರರು ಹಾಗೂ ಸಹೋದರನಿಗೆ ಫ್ಲೈಯಿಂಗ್ ಕಿಸ್ ಕೊಡುವ ಮುಖೇನ ಹಂಚಿಕೊಂಡಿದ್ದಾರೆ. ಈ ಮಾತನ್ನ ಸ್ವತಃ ishan kishan ಹೇಳಿಕೊಂಡಿದ್ದಾರೆ. ishan kishan ಒಂದೇ ಒಂದು ಸೆಂಚುರಿ ಮೂಲಕ ಎಲ್ರಿಗೂ ಉತ್ತರ ಕೊಟ್ಟಿದ್ದಾರೆ. ಕಾವ್ಯ ಮಾರನ್ ನಂಬಿಕೆಗೆ ನಾನು ಅರ್ಹ ಅಂತ ಪ್ರೂವ್ ಮಾಡಿದ್ದಾರೆ. ಟೀಕೆ ಮಾಡ್ತಿದ್ದವರಿಗೆ ಬ್ಯಾಟ್ನಿಂದಲೇ ಬಿಸಿ ಮುಟ್ಟಿಸಿದ್ದಾರೆ. ಟೀಮ್ ಇಂಡಿಯಾದಿಂದ ಹೊರದಬ್ಬಿದವರಿಗೆ ತಮ್ಮ ಸಾಮರ್ಥ್ಯದ ಸಂದೇಶ ನೀಡಿದ್ದಾರೆ. ಸೋಲು ಗೆಲುವಿನಲ್ಲಿ ಜೊತೆಗಿರುವ ಪ್ರೀತಿ ಪಾತ್ರರಿಗೆ ಫ್ಲೈಯಿಂಗ್ ಕಿಸ್ ಕೊಟ್ಟಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.